ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಸಚಿವ ಸಂಪುಟದಲ್ಲಿ ಜಾತಿ ಸಮೀಕ್ಷೆ ಮುಂದೂಡಿಕೆ ಬಗ್ಗೆ ಸಂಪುಟ ಚರ್ಚೆ. ಇಂದು ಸಂಜೆ ತುರ್ತು ಸಭೆ ನಡೆಸಲಿರುವ ಸಚಿವರು. ಮುನ್ನೂರ ಮೂವತ್ತೊಂದು ಹೆಚ್ಚುವರಿ ಜಾತಿಗಳ ಸೇರ್ಪಡೆ ಮಾಡಲಾಗಿದೆ. ಬ್ರಾಹ್ಮಿಣ್ ಕ್ರಿಶ್ಚಿಯನ್, ಕುರುವ ಕ್ರಿಶ್ಚಿಯನ್, ಗೌಡ ಕ್ರಿಶ್ಚಿಯನ್ ಹೀಗೆ ಹೊಸ ಹೊಸ ಜಾತಿಗಳ ಸೇರ್ಪಡೆ ಗೊಂದಲ ಹಿನ್ನೆಲೆಯಲ್ಲಿ ಸಚಿವ ಸಂಪುಟದಲ್ಲಿ ಬಹುತೇಕ ಸಚಿವರ ವಿರೋಧ. ಸರ್ಕಾರದ ಮೇಲೆ ಗಂಭೀರ ಆರೋಪ ಬರ್ತಾ ಇದೆ. ಸಮೀಕ್ಷೆ ಬೇಕಾ ಅಥವಾ ಬೇಡವಾ ಎಂದು ಚರ್ಚಿಸಿ ತೀರ್ಮಾನ ಕೈಗೊಳ್ಳಲು ಸಚಿವರ ಸಭೆ. ಆರ್ಥಿಕ ಸಮೀಕ್ಷೆ ಎಂಬುದನ್ನ ಜನರಿಗೆ ಮನವರಿಕೆ ಮಾಡಿಕೊಡುವುದು ಕಷ್ಟ ಆಗ್ತಾ ಇದೆ. ಜಾತಿ ಗಣತಿ ಬೇಡವೆಂದ ಡಿಸಿಎಂ ಡಿಕೆಶಿ, ಈಶ್ವರ್ ಖಂಡ್ರೆ ಆಗ್ರಹ. ಜಾತಿ ಗಣತಿ ಸಮೀಕ್ಷೆ ಗೊಂದಲ ಹಿನ್ನೆಲೆಯಲ್ಲಿ ವಿಧಾನಸೌಧದಲ್ಲಿ ಸಚಿವ ಎಚ್ ಕೆ ಪಾಟೀಲ್ ನೇತೃತ್ವದಲ್ಲಿ ಸಭೆಯಲ್ಲಿ ಭಾಗವಹಿಸಲಿರುವ ಸಚಿವ ಮಹದೇವಪ್ಪ, ಮುನಿಯಪ್ಪ, ಬೈರತಿ ಸುರೇಶ್, ಎಂಬಿ ಪಾಟೀಲ್, ಈಶ್ವರ್ ಖಂಡ್ರೆ ಸೇರಿದಂತೆ ಹಲವಾರು ಸಚಿವರು ಭಾಗಿ. ಸಮೀಕ್ಷೆಯ ಸಾಧಕ ಬಾಧಕಗಳ ಬಗ್ಗೆ ಚರ್ಚಿಸಲಿರುವ ಸಚಿವರು. ಚರ್ಚಿಸಿದ ಬಳಿಕ ಸಿಎಂ ಸಿದ್ದರಾಮಯ್ಯಗೆ ವರದಿಯನ್ನ ನೀಡಲಿರುವ ಸಚಿವರು. ಜಾತಿ ಜನಗಣತಿ ಗೊಂದಲ ವಿಚಾರ ಡಿಸಿಎಂ ನೇತೃತ್ವದಲ್ಲಿ ಸಭೆ ಆರಂಭ. ಡಿಸಿಎಂ ಡಿಕೆಶಿ ನೇತೃತ್ವದಲ್ಲಿ ಹಿರಿಯ ಸಚಿವರ ಸಭೆ ಆರಂಭವಾಗಲಿದ್ದು, ಶಿವರಾಜ್ ತಂಗಡಗಿ, ಎಚ್ಕೆ ಪಾಟೀಲ್, ಜಮೀರ್ ಅಹಮದ್, ಬೈರತಿ ಸುರೇಶ್ ಸೇರಿದಂತೆ ಹಿರಿಯ ಸಚಿವರು ಸಭೆ ಆರಂಭಿಸಲಿದ್ದಾರೆ. ಜಾತಿ ಪಟ್ಟಿಯಲ್ಲಿ ಒಕ್ಕಲಿಗ ಕ್ರಿಶ್ಚಿಯನ್, ಹಿಂದೂ ಕ್ರಿಶ್ಚಿಯನ್, ಬ್ರಾಹ್ಮಣ ಕ್ರಿಶ್ಚಿಯನ್ ಜಾತಿಗಳ ಹೆಸರು ಬೇಕಾ ಬೇಡವಾ ಚರ್ಚೆ. ಮುನ್ನೂರ ಮೂವತ್ತೊಂದು ಜಾತಿಗಳ ಹೊಸದಾಗಿ ಸೇರ್ಪಡೆ ಬೇಕಾ ಬೇಡವಾ ಮಹತ್ವದ ಚರ್ಚೆ. ಸಚಿವರ ಸಭೆ ಬಳಿಕ ಸಿಎಂಗೆ ಮಾಹಿತಿ ನೀಡಲಿರುವ ಸಚಿವರು, ಅಂತಿಮ ನಿರ್ಧಾರ ಕೈಗೊಳ್ಳಲಿರುವ ಸಿಎಂ. ವರದಿ ಡಾಕ್ಟರ್ ಜ್ಯೋತಿ, ವಿವ ನ್ಯೂಸ್ ಕನ್ನಡ.